ಪಿಂಚಣಿದಾರರಿಗೆ ಸರ್ಕಾರ ಹೊರಡಿಸಿರುವ ಈ ಸುದ್ದಿ ನಿರಾಶೆ ತರಲಿದೆ. ಬಹಳ ಕಾತುರದಿಂದ ಸರ್ಕಾರಿ ನಿವೃತ್ತ ಪಿಂಚಣಿದಾರರು ಈ ಆದೇಶಕ್ಕಾಗಿ ಕಾಯುತ್ತಿದ್ದರು ಮತ್ತು ಈ ಆದೇಶ ಜಾರಿಯಾದಲ್ಲಿ ನಿವೃತ್ತರಿಗೆ ಬಹಳ ಪ್ರಯೋಜನಕರವಾಗಿರುತ್ತಿತ್ತು. ಆದರೆ ಸರ್ಕಾರ ಈಗ ಸ್ಪಷ್ಟನೆ ನೀಡಿದ್ದು, ಪಿಂಚಣಿದಾರರ ಕಾಯುವಿಕೆಗೆ ಅಂತ್ಯವಾಗಿದೆ. ಆದರೆ ಪಿಂಚಣಿದಾರರಿಗೆ ಒಂದು ಸಮಾಧಾನ ಸಂಗತಿ ಏನೆಂದರೆ, ಪಿಂಚಣಿಯ ಈ ನಿಯಮದಲ್ಲಿ ಹಿಂದಿನ ನಿಯಮವೇ ಮುಂದುವರಿಯಲಿದ್ದು, ಯಾವುದೇ ಬದಲಾವಣೆಯಾಗುವುದಿಲ್ಲ ಎಂದು ಕೂಡ ಸರ್ಕಾರ ಸ್ಪಷ್ಟನೆ ನೀಡಿದ್ದು, ಇದರಿಂದ ಪಿಂಚಣಿದಾರರು ಕೊಂಚ ಸಮಾಧಾನ ಪಡುವಂತಾಗಿದೆ. ಹೌದು, ಅದೇನೆಂದರೆ ವಯಸ್ಸಿನ ಮಿತಿಯ ಪಿಂಚಣಿ. ನಿವೃತ್ತರಿಗೆ ಹೆಚ್ಚುವರಿ ಪಿಂಚಣಿಗೆ ಕನಿಷ್ಠ ವಯಸ್ಸಿನ ಅರ್ಹತೆಯನ್ನು ಕಡಿಮೆ ಮಾಡುವ ಯಾವುದೇ ಯೋಜನೆಗಳಿಲ್ಲ ಎಂದು ಕೇಂದ್ರ ಸರ್ಕಾರ ಸ್ಪಷ್ಟನೆಯನ್ನು ನೀಡಿದೆ. ಹೆಚ್ಚುವರಿ ಪಿಂಚಣಿಗೆ ಕನಿಷ್ಠ ವಯಸ್ಸು 80 ವರ್ಷಗಳಾಗಿಯೇ ಇರುತ್ತದೆ ಎಂದು ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದೆ. ಲೋಕಸಭೆಯಲ್ಲಿ ಕೇಳಲಾದ ಪ್ರಶ್ನೆಗೆ ಉತ್ತರಿಸಿದ ಸರ್ಕಾರ, ಈ ಮಿತಿಯನ್ನು 65 ವರ್ಷಗಳಿಗೆ ಹೆಚ್ಚಿಸುವ ಪ್ರಸ್ತಾಪವಿತ್ತು, ಆದರೆ ಅದನ್ನು ಅನುಮೋದಿಸಲಾಗಿಲ್ಲ ಎಂದು ಕೂಡ ಹೇಳಿದೆ. ಸಂಸದೀಯ ಸ್ಥಾಯಿ ಸಮಿತಿಯ ಶಿಫಾರಸು ಮಾಡಿದಂತೆ ಸರ್ಕಾರವು ವಯಸ್ಸಿನ ಮಿತಿಯನ್ನು 65 ವರ್ಷಗಳಿಗೆ ಕಡಿಮೆ ಮಾಡುವ ಬಗ್ಗೆ ಪರಿಗಣಿಸುತ್ತದೆಯೇ ಮತ್ತು ಹಾಗಿದ್ದಲ್ಲಿ ವಿಷಯದ ಬಗ್ಗೆ ವಿವರಗಳನ್ನು ನೀಡುವಂತೆ ಸಂಸದರೊಬ್ಬರು ಕೇಳಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸರ್ಕಾರ, ಆರನೇ ಸಿಪಿಸಿ ಶಿಫಾರಸ್ಸಿನ ಮೇರೆಗೆ 80 ವರ್ಷ ವಯಸ್ಸನ್ನು ತಲುಪಿದಾಗ 20%, 85 ವಯಸ್ಸನ್ನು ತಲುಪಿದಾಗ 30%, 90 ವರ್ಷ ವಯಸ್ಸನ್ನು ತಲುಪಿದಾಗ 40%, 95 ವರ್ಷ ವಯಸ್ಸನ್ನು ತಲುಪಿದಾಗ 50% ಮತ್ತು 100 ವರ್ಷ ವಯಸ್ಸನ್ನು ತಲುಪಿದಾಗ 100ರಷ್ಟು ಹೆಚ್ಚುವರಿ ಪಿಂಚಣಿಯ ಪ್ರಮಾಣವನ್ನು ಸರ್ಕಾರವು ಅನುಮೋದಿಸಿದೆ. ವಯಸ್ಸಾದ ಪಿಂಚಣಿದಾರರಿಗೆ ಉತ್ತಮ ವ್ಯವಹಾರದ ಅಗತ್ಯವಿದೆ, ಏಕೆಂದರೆ ಅವರ ಅಗತ್ಯಗಳನ್ನು, ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಿಸಿದವುಗಳು, ವಯಸ್ಸಿನೊಂದಿಗೆ ಹೆಚ್ಚಾಗುತ್ತವೆ ಎಂಬ ತರ್ಕದ ಮೇಲೆ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದೆ. 2021ರಲ್ಲಿ ಸಂಸದೀಯ ಸ್ಥಾಯಿ ಸಮಿತಿಯ 65 ವರ್ಷ ವಯಸ್ಸಿನ ಹೆಚ್ಚುವರಿ ಪಿಂಚಣಿ ನೀಡುವಂತೆ ಶಿಫಾರಸನ್ನು ಮಾಡಿತ್ತು. ಸರ್ಕಾರವು ಅದನ್ನು ಪರಿಗಣಿಸಿ 2022ರಲ್ಲಿ ತನ್ನ ವರದಿಯನ್ನು ಸಲ್ಲಿಸಿತ್ತು. ಇದರ ನಂತರ ಸಮಿತಿಯು ಈ ವಿಷಯವನ್ನು ಮುಂದುವರಿಸಲು ನಿರ್ಧರಿಸಿತು. ಹೆಚ್ಚುವರಿ ಪಿಂಚಣಿಯನ್ನು ಬ್ಯಾಂಕುಗಳು ಮತ್ತು ಪಿಂಚಣಿ ವಿತರಣಾ ಸಂಸ್ಥೆಗಳ ಮೂಲಕ ಸ್ವಯಂಚಾಲಿತವಾಗಿ ಪಾವತಿಸಲಾಗುತ್ತದೆ ಎಂದು ಸರ್ಕಾರ ಭರವಸೆಯನ್ನು ನೀಡಿದೆ. ಇದರಲ್ಲಿ ಯಾವುದೇ ವಿಳಂಬ ಅಥವಾ ತೊಂದರೆ ಉಂಟಾಗದಂತೆ ಕಾಲಕಾಲಕ್ಕೆ ಸೂಚನೆಗಳನ್ನು ನೀಡಲಾಗುತ್ತಿದೆ. ಪಿಂಚಣಿದಾರರಿಗೆ ತುಟ್ಟಿ ಭತ್ಯೆ ಪರಿಹಾರ ನೀಡಲಾಗುತ್ತದೆ. ಇದು ಅವರ ಮೂಲ ಪಿಂಚಣಿ ಮತ್ತು ಹೆಚ್ಚುವರಿ ಪಿಂಚಣಿ ಎರಡಕ್ಕೂ ಅನ್ವಯಿಸುತ್ತದೆ. ತುಟ್ಟಿ ಭತ್ಯೆದಂತೆಯೇ ಇದನ್ನು ನಿಗದಿಪಡಿಸಲಾಗುತ್ತದೆ. ಪ್ರಸ್ತುತ ಸರ್ಕಾರವು ಈ ನಿಯಮದಲ್ಲಿ ಯಾವುದೇ ಬದಲಾವಣೆಗಳನ್ನು ಮಾಡುತ್ತಿಲ್ಲ. ಆದರೆ ಹೆಚ್ಚುವರಿ ಹಣದುಬ್ಬರ ಮತ್ತು ಜೀವನ ವೆಚ್ಚವನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರವು ಈ ವಿಷಯದ ಮೇಲೆ ನಿಗಾ ಇರಿಸುತ್ತದೆ.
ಸರ್ಕಾರದ ಈ ನಿರ್ಧಾರದಿಂದ 80 ವರ್ಷ ವಯಸ್ಸಿನ ಮೊದಲು ಹೆಚ್ಚುವರಿ ಪಿಂಚಣಿಯ ನಿರೀಕ್ಷೆ ಇರಬಾರದು ಎಂಬುದು ಸ್ಪಷ್ಟವಾಗಿದೆ. ಪ್ರಸ್ತುತ ತುಟ್ಟಿಭತ್ಯೆ ಪರಿಹಾರವು ಪಿಂಚಣಿದಾರರಿಗೆ ಸ್ವಲ್ಪ ಪರಿಹಾರವನ್ನು ನೀಡುವ ಏಕೈಕ ಬೆಂಬಲವಾಗಿದೆ. ಅಂದರೆ ನಿವೃತ್ತಿ ನಂತರವೂ ನಿಮಗೆ ಪಿಂಚಣಿ ಸಿಗುವ ಸಮಯದಲ್ಲಿ ತುಟ್ಟಿಭತ್ಯೆ ಪರಿಹಾರ ದೊರೆಯುತ್ತದೆ. ಹಾಗಾಗಿ ಸರ್ಕಾರ ಪಿಂಚಣಿ ಏರಿಕೆಗೆ 65 ವರ್ಷದ ಬದಲು ಈ ಹಿಂದಿನ 80 ವರ್ಷಕ್ಕೆ ಮುಂದುವರಿಸಲಿದೆ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಪಿಂಚಣಿಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.